Hi viewers, welcome back to another video. ಇದು ಎಲ್ಲರಿಗೂ ಉಪಯೋಗ ಆಗತ್ತೆ ಮಾಹಿತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎ ಪಿ ಎಮ್ ಸಿ ರೇಟ್ಗೆ ಅದು ಮೇಳ ಹಾಕಿದ್ದಾರೆ. ಅದು ಏನು ಅಂತ ಅಂದರೆ, ಅಲ್ಲಿ ನಿಮಗೆ ಮೇಳ ಅಲ್ಲಿ ಎಲ್ಲನೂ price reasonable. A P M C ಅಂದರೆ ಎಲ್ಲರಿಗೂ ಗೊತ್ತಿದೆ ಅಲ್ಲ, ಅದು ಯಶವಂತಪುರಲ್ಲೇ ಇರ್ತಾ ಇದ್ದಿದ್ದು, ಹೋಲ್ಸೇಲ್ ಪ್ರೈಸಲ್ಲಿ ಮಾಡ್ತಾ ಇದ್ದಿದ್ದು ಅಂತ ಆಗಿತ್ತಲ್ವ. ಈಗ ಇವರು ಬ್ರಾಂಚ್ಗಳು ಎರಡು ಕಡೆ ಶುರು ಮಾಡಿದ್ದಾರೆ. ನಾನು ಮಾಡಿರೋ ವಿಡಿಯೋದು ಬಂದ್ಬಿಟ್ಟು ಕೆಂಗೇರಿದು, ಇನ್ನೊಂದು ಬಂದ್ಬಿಟ್ಟು ಮೂಡ್ಲಪಾಳ್ಯ ಮೇನ್ ರೋಡಲ್ಲಿ ಬರುತ್ತೆ. ಇದು ನೋಡಿ, ಎಷ್ಟು ಪ್ರೈಸ್ ರೀಸನಬಲ್ ಆಗಿದೆ ಅಂದರೆ ಅಷ್ಟು ಬೆಸ್ಟು. ನಮಗೆ ಗೊತ್ತಿರೋಂಗೆ ಎ ಪಿ ಎಮ್ ಸಿ ಅಂತ ವಾರ್ಡು ಹಾ ಇದರದ್ದು ಅಂದಿದ ತಕ್ಷಣ ಅದೇ ಅಲ್ವಾ, ಪ್ರೈಸ್ ರೀಸನಬಲ್ ಸಿಗುತ್ತೆ, ಹೋಲ್ಸೇಲ್ ಆಗಿರುತ್ತೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇದು ಎಲ್ಲ ತೊಗೊಳೋದಕ್ಕೆ ಸಾಮಾನು ತುಂಬ ತೊಗೋಬೋದು ಅಂತ ಎಲ್ಲ ಹೋಗ್ತಾ ಇದ್ದಿದ್ದಾಗಿತ್ತು. ಈಗ ಅವ್ರು ನಮಗೆ ಎಲ್ಲರಿಗೂ ಇನ್ನೂ ಮಿಕ್ಕಿದ್ದವರು ಯಾರು ಮಿಡಲ್ ಕ್ಲಾಸಲ್ಲಿ ಇದಿರಲಿ, ಬೆಸ್ಟ್ ಕ್ವಾಲಿಟಿ ಗುಡ್ ಒನ್ ಕೊಡೋಣ ಜನಕ್ಕೆ ಸರ್ವೀಸು ಅಂದ್ಬಿಟ್ಟು ಅವರು ಬ್ರಾಂಚಸ್ ಶುರು ಮಾಡಿ ಮಾಡ್ತಿದ್ದಾರೆ. ಪ್ರೈಸಸ್ ಎಲ್ಲನೂ ನಾನು ನೋಡಿದೆ, ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ, ನಾನು ಈ ಥರ ನನ್ನ ಚಾನಲಲ್ಲಿ ಹಾಕೋದಕ್ಕೋಸ್ಕರ ನಾನು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಯಾರು ನೋಡ್ತಾರೆ ಎಲ್ಲ ಅವ್ರಿಗೂ ಮಾಹಿತಿ ಸಿಗತ್ತೆ, ಅವರು ಇಂಟ್ರೆಸ್ಟ್ ಇದ್ದರೆ ಬಂದು ಪರ್ಚೇಸ್ ಮಾಡ್ತಾರೆ. ಹಂಗಾಗಿ ಇದು ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಪರ್ಮಿಷನ್ ಕೊಡಿ ಅಂತ ಕೇಳಿಬಿಟ್ಟು ನಿಮಗಳಿಗೆ ಉಪಯೋಗ ಆಗತ್ತೆ ಅಂತ ನಿಮ್ಮ ಬದಲು ನಾನು ಅಲ್ಲೆಲ್ಲ ಕೇಳಿಕೊಂಡು ಮಾಡಿ ವಿಡಿಯೋ ಮಾಡ್ತಾ ಇರೋದು. ಅಲ್ಲಿ ಪಾರಿವಾಳದ ಬರುತ್ತೆ ಈ ವಿಡಿಯೋಲಿ ನೋಡಿ, ಅದ್ರದ್ದು ವಿಂಗ್ಸ್, ಅದ್ರದ್ದು ಹಾರೋದ್ರದ್ದು ಎಷ್ಟು ಚೆನ್ನಾಗಿದೆ ಅಂದರೆ ಇಮಿಡಿಯೇಟ್ ನನ್ನ ಫೋಕಸ್ ಅಲ್ಲಿ ಹೋಗ್ಬಿಡ್ತು, ಅಷ್ಟು ಚೆನ್ನಾಗಿ ಇದರ್ದು ಮಾಡಿದ್ದಾಗಿತ್ತು. ಆ ಮಧ್ಯದಲ್ಲಿ ಎಲ್ಲೆಲ್ಲೋ ಒಂದು ಸ್ವಲ್ಪ ಥಿಂಗ್ಸ್ ಮಿಸ್ ಆಗಿರ್ಬೋದು ಅಷ್ಟೇ, ಆದರೂ ನೋಡಿದ್ದೀನಿ. ಡ್ರೈ ಫ್ರೂಟ್ಸ್ದು ಇದು ಎಲ್ಲದು ಪ್ರೈಸಸ್ಸು, ಬಾದಾಮಿದು ಎಲ್ಲ ಹಾಕಿದ್ದಾರೆ. ಡ್ರೈ ಫ್ರೂಟ್ಸೇ ಒಂದು ಸೆಕ್ಷನ್ ಆಗಿದೆ. ನಮ್ಮ ತಲೆಗಳಲ್ಲೆಲ್ಲ ಮೆಟ್ರೋ ಕಾರ್ಡ್ ಮಾಡ್ಕೊಳ್ಬೇಕು, ಮೋರಲ್ಲಿ ಇನ್ನೊಂದೇನಾದರೂ ಕಾರ್ಡ್ ತೊಗೋಬೇಕು, ಸ್ಕೀಮ್ ಇರೋದು, ಇಷ್ಟಿಷ್ಟು ಡಿಸ್ಕೌಂಟ್ ಸಿಗತ್ತೆ ಇದು ಅಂತ ಮಾಡ್ಕೋತಾ ಇದ್ರಿ ಅಲ್ವಾ. ಇದು ನಮ್ಮ ಅಜ್ಜನ ಕಾಲದಿಂದ ಇದು ಎ ಪಿ ಎಮ್ ಸಿ ಇದರಲ್ಲಿ ತಗೊಂಡ್ರೆ ತುಂಬ ಕಡಿಮೆ ಇದೆ, ರೀಸನಬಲಾಗಿ ಸಿಗತ್ತೆ ಹಾಗೆ ಅನ್ನೋದಿರುತ್ತಲ್ವ. ಅದಕ್ಕೋಸ್ಕರ ನಾವು ಅದೇ ಉದ್ದೇಶದಲ್ಲಿ ಇದು ನೋಡಿದ ತಕ್ಷಣ ನಾವು ಪರ್ಚೇಸ್ ಮಾಡೋದು ಸ್ವಲ್ಪ ಸೈಡಿಗಿಟ್ಟು ಫಸ್ಟ್ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದಿದ್ದಾಗಿತ್ತು. ಯಾಕಂದರೆ ಆಮೇಲೆ ನಮಗೂ ಹೆಲ್ಪ್ ಆಗುತ್ತಲ್ವ ಇದು ಅನ್ನೋದಕ್ಕೋಸ್ಕರ. ಎಲ್ಲದೂ ಅಷ್ಟೇ ರೀಸನಬಲ್ ಹಾಗೆ ಇದೆ. ಅಲ್ಲಿ ಮತ್ತು ಕ್ವಾಲಿಟಿ ವೈಸು ಅವ್ರು ಕೊಟ್ಟಿರೋದು, ಮಾಡಿರೋದು, ಅಲ್ಲಿ ಹಾಕಿರೋದ್ರಲ್ಲಿ ಮೇಳಗಳಲ್ಲಿ ಮಾಡಿರೋದು ರೈಸ್ ಎಲ್ಲ, ಬಾಸುಮತಿ ರೈಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಫೈನ್ ಕ್ವಾಲಿಟಿ ಇದೆ. ಗಣೇಶ್ ಬೇಳೆದು ಇದೆ, ಒನ್ ಸಿಕ್ಸ್ಟಿ ನೈನ್ ರುಪೀಸ್ ಇದೆ, ಒನ್ ಸೆವೆಂಟಿ ಅಂದ್ಕೊಳ್ಳಿ ಅಷ್ಟೇ. ಮತ್ತು ಇದರಲ್ಲಿ ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಅವರು ಆಫರ್ಸ್ ಕೊಟ್ಟಿದ್ದಾರೆ. ಮನೆಗೆ ದಿನಸಿ ತುಂಬ ಚೆನ್ನಾಗಿ ತರ್ಬೋದು. ತುಂಬ ನಂಗೆ ಖುಷಿ ಆಯಿತು. ನೀವು ಖುಷಿ ಪಡ್ತಾ ಇದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಶೀಘ್ರದಲ್ಲಿ ಬರ್ತಾ ಇರೋದ್ರಿಂದ ಇದು ನಾವು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಹೋಗಿ ತೊಗೊಂಡು ಬಂದರೆ ತುಂಬ ಬೆಸ್ಟ್ ಇದೆ. ಯಾರ್ಯಾರು ಈ ವಿಡಿಯೋ ನೋಡಿ ಹೋದ್ರಿ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ನಿಮಗೆ ಮುಂಚೆನೇ ಇದು ಗೊತ್ತಿದ್ದರೆ ನನಗೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ನನಗೂ ಖುಷಿ ಆಗತ್ತೆ, ನನಗೂ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗತ್ತೆ. ನಾನು ಕೊಡೋದೆಲ್ಲ ಮಾಹಿತಿ ಎಲ್ಲ ನಿಮ್ಗೆ ಉಪಯೋಗ ಆಗ್ತಿದೆ ಅಂದಾಗ ನನಗೂ ಖುಷಿ ಆಗತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಫಸ್ಟ್ ಹೋಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನು ಹಳೆ ವಿಡಿಯೋಸ್ ಯಾವುದ್ಯಾವ್ದಿದೆ ಎಲ್ಲನೂ ನೋಡಿ. Stay tune.